ನಮಸ್ಕಾರ, ನಮ್ಮ Sanju talks with you YouTube ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ.
ನಮಸ್ಕಾರ. ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವದ ಆಡಳಿತಕ್ಕೆ ಅಡಿಪಾಯ ಹಾಕಿದ ಆ ಮಹಾನ್ ಗ್ರಂಥ ಅಂದ್ರೆ ನಮ್ಮ ಸಂವಿಧಾನ, ಅದು ಹೇಗೆ ರಚನೆಯಾಯಿತು ಅಂತ ಯಾವತ್ತಾದ್ರೂ ಯೋಚಿಸಿದ್ದೀರಾ? ಬನ್ನಿ, ಭಾರತದ ಸಂವಿಧಾನ ರಚನೆಯ ಹಿಂದಿನ ಆ ರೋಚಕ ಐತಿಹಾಸಿಕ ಪಯಣವನ್ನ ಒಟ್ಟಿಗೆ ನೋಡೋಣ. ಸ್ವಾತಂತ್ರ್ಯ ಸಿಕ್ಕಿದ್ದ ಸಂಭ್ರಮ ಒಂದ್ ಕಡೆ, ಆದರೆ ಅದರ ಜೊತೆಗೆ ಭಾರತದ ಮುಂದೆ ಒಂದು ಹಿಮಾಲಯದಷ್ಟು ದೊಡ್ಡ ಪ್ರಶ್ನೆ ಬಂದು ನಿಂತಿತ್ತು ಅಲ್ವಾ? ನೂರಾರು ವರ್ಷಗಳ ಬ್ರಿಟಿಷ್ ಆಳ್ವಿಕೆಯ ನಂತರ ಇಷ್ಟೊಂದು ವೈವಿಧ್ಯತಿರೋ ಈ ದೇಶವನ್ನ ಒಂದಾಗಿ ಕಟ್ಟೋದು ಹೇಗೆ? ಅದಕ್ಕೆ ಬೇಕಾದ ನಿಯಮಗಳನ್ನ ರೂಪಿಸೋದು ಹೇಗೆ? ಇದು ಸುಮ್ಮನೆ ಒಂದು ಸವಾಲಾಗಿರ್ಲಿಲ್ಲ, ಅದೊಂದು ಐತಿಹಾಸಿಕ ಜವಾಬ್ದಾರಿಯಾಗಿತ್ತು. ವರ್ಷ 1947, ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿತ್ತು. ಆದ್ರೆ ಸಂಭ್ರಮಿಸಲು ಹೆಚ್ಚು ಸಮಯವೇ ಇರಲಿಲ್ಲ. ಯಾಕಂದ್ರೆ ದೇಶದ ಭವಿಷ್ಯಕ್ಕೆ ಒಂದು ನೀಲನಕ್ಷೆಯನ್ನ ಸಿದ್ಧಪಡಿಸೋ ಬಹುದೊಡ್ಡ ಕೆಲ್ಸ ಅವ್ರಿಗಾಗಿ ಕಾಯ್ತಾ ಇತ್ತು.
ಖಂಡಿತವಾಗಿಯೂ ಒಂದು ಗಟ್ಟಿಯಾದ ಸಂವಿಧಾನ ಇಲ್ಲದೆ ಹೊಸದಾಗಿ ಹುಟ್ಟಿದ ರಾಷ್ಟ್ರ ಅರಾಜಕತೆಗೆ ಜಾರೋ ಅಪಾಯ ಇತ್ತು. ಯೋಚನೆ ಮಾಡಿ, ಆಡಳಿತದ ಚುಕ್ಕಾಣಿ ಹಿಡಿಯೋರು ಯಾರು, ಪ್ರಜೆಗಳ ಹಕ್ಕುಗಳನ್ನ ರಕ್ಷಿಸೋದು ಹೇಗೆ, ಸರ್ಕಾರದ ಮಿತಿಗಳೇನು? ಈ ಎಲ್ಲಾ ಮೂಲಭೂತ ಪ್ರಶ್ನೆಗಳಿಗೆ ಉತ್ತರ ಕೊಡೋ ಒಂದು ಪವಿತ್ರ ಗ್ರಂಥದ ಅವಶ್ಯಕತೆ ಹಿಂದೆಂದಿನಗಿಂತಲೂ ಹೆಚ್ಚಿತ್ತು.
ಈ ಒಂದು ಐತಿಹಾಸಿಕ ಜವಾಬ್ದಾರಿಯನ್ನ ಹೊರಲಿಕ್ಕಾಗಿಯೇ ಒಂದು ವಿಶೇಷ ಸಂಸ್ಥೆಯನ್ನ ರಚಿಸಲಾಯಿತು. ಅದೇ ಸಂವಿಧಾನ ರಚನಾ ಸಭೆ ಅಥವಾ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ. ಇದರ ನಿರ್ಮಾಣದ ಕಥೆಯೇ ಒಂದು ತುಂಬಾನೇ ಕುತೂಹಲಕಾರಿ ಅಧ್ಯಾಯ. ಬನ್ನಿ, ಅದರ ಬಗ್ಗೆ ತಿಳಿದುಕೊಳ್ಳೋಣ.
ಸೊ ಈ ಕಥೆ ಶುರುವಾಗಿದ್ದು 1946ರಲ್ಲಿ. ಬ್ರಿಟಿಷ್ ಸರ್ಕಾರ ಅಧಿಕಾರವನ್ನ ಭಾರತೀಯರಿಗೆ ವರ್ಗಾಯಿಸೋ ಪ್ರಕ್ರಿಯೆಗಾಗಿ ಕ್ಯಾಬಿನೆಟ್ ಮಿಷನ್ ಅಂತ ಒಂದು ನಿಯೋಗವನ್ನ ಕಳಿಸಿತ್ತು. ಅವರ ಯೋಜನೆಯ ಶಿಫಾರಸ್ಸಿನ ಮೇರೆಗೆ ಜುಲೈ 9, 1946ರಂದು ಸಂವಿಧಾನ ರಚನಾ ಸಭೆ ಅಧಿಕೃತವಾಗಿ ಅಸ್ತಿತ್ವಕ್ಕೆ ಬಂತು. ಆರಂಭದಲ್ಲಿ ಈ ಸಭೆಯಲ್ಲಿ ಒಟ್ಟು 389 ಸದಸ್ಯರಿದ್ರು. ಇದನ್ನ ಒಂದು ರೀತಿ ಇಡೀ ಅಖಂಡ ಭಾರತದ ಒಂದು ಸಂಘ ಪ್ರತಿರೂಪ ಅಂತಾನೆ ಹೇಳ್ಬಹುದು. ಬ್ರಿಟಿಷ್ ಆಳ್ವಿಕೆಯ ಪ್ರಾಂತ್ಯಗಳಿಂದ ಹಿಡಿದು ನೂರಾರು ರಾಜಮನೆತನಗಳ ಸಂಸ್ಥಾನಗಳವರೆಗೆ ಎಲ್ಲರ ಪ್ರತಿನಿಧಿಗಳು ಇಲ್ಲಿದ್ರು.
ಆದರೆ ಸ್ವಾತಂತ್ರ್ಯದ ಜೊತೆಗೆ ದೇಶ ವಿಭಜನೆಯ ದುರಂತವೂ ನಡೆದುಹೋಯಿತು. ಪಾಕಿಸ್ತಾನ ಒಂದು ಪ್ರತ್ಯೇಕ ರಾಷ್ಟ್ರವಾಗಿ ರೂಪುಗೊಂಡಾಗ ಅದು ಕೇವಲ ದೇಶದ ನಕ್ಷೆಯನ್ನಷ್ಟೇ ಬದಲಿಸಿಲ್ಲ, ಸಂವಿಧಾನ ರಚನಾ ಸಭೆಯ ಸಂಯೋಜನೆಯನ್ನು ಅನಿವಾರ್ಯವಾಗಿ ಬದಲಿಸಿತು.
ವಿಭಜನೆಯ ನಂತರ ಸದಸ್ಯರ ಸಂಖ್ಯೆ 389ರಿಂದ 299ಕ್ಕೆ ಇಳೀತು. ಈಗ ಈ 299 ಸದಸ್ಯರ ಹೆಗಲ ಮೇಲೆ ವಿಭಜನೆಯ ಗಾಯಗಳನ್ನೆಲ್ಲ ಮರೆತು ಉಳಿದ ಭಾರತದ ಭವಿಷ್ಯಕ್ಕಾಗಿ ಒಂದು ದೃಢವಾದ ಸಂವಿಧಾನವನ್ನ ರೂಪಿಸೋ ಗುರುತರ ಜವಾಬ್ದಾರಿಯಿತ್ತು. ಸಭೆ ಸಿದ್ಧವಾಗಿತ್ತು. ಈಗ ಆ ಮಹಾನ್ ಕಾರ್ಯವನ್ನ ಶುರುಮಾಡೋ ಸಮಯ ಬಂದಿತ್ತು. ಬನ್ನಿ, ಈ ಐತಿಹಾಸಿಕ ಪ್ರಕ್ರಿಯೆಯನ್ನ ಮುನ್ನಡೆಸಿದ ದಿಗ್ಗಜರು ಯಾರು ಮತ್ತು ಪ್ರಮುಖ ಘಟನೆಗಳು ಹೇಗಿದ್ವು ಅಂತ ನೋಡೋಣ.
ಆ ಐತಿಹಾಸಿಕ ದಿನ ಡಿಸೆಂಬರ್ 9, 1946, ದೆಹಲಿಯ ಸಂವಿಧಾನ ಭವನದಲ್ಲಿ ಮೊದಲ ಬಾರಿಗೆ ಸಭೆ ಸೇರಿತು. ಸಭೆಯ ಅತ್ಯಂತ ಹಿರಿಯ ಸದಸ್ಯರಾದ ಡಾಕ್ಟರ್ ಸಚಿದಾನಂದ ಸಿನ್ಹಾ ಅವರು ಸಭೆಯ ತಾತ್ಕಾಲಿಕ ಅಧ್ಯಕ್ಷರಾಗಿ ಕಲಾಪಗಳಿಗೆ ಚಾಲನೆ ನೀಡಿದ್ರು.
ಈ ಹೆಸರುಗಳು ನಮ್ಮ ಸಂವಿಧಾನದ ನಿಜವಾದ ಶಿಲ್ಪಿಗಳು. ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ತಮ್ಮ ಶಾಂತ ಸ್ವಭಾವದಿಂದ ಸಭೆಯ ಅಧ್ಯಕ್ಷರಾಗಿ ಎಲ್ಲ ಚರ್ಚೆಗಳನ್ನ ಸಂಯಮದಿಂದ ಮುನ್ನಡೆಸಿದ್ರು. Dr. B R. Ambedkar curd ಸಮಿತಿಯ ಅಧ್ಯಕ್ಷರಾಗಿ ತಮ್ಮ ಕಾನೂನು ಪಾಂಡಿತ್ಯದಿಂದ ಸಂವಿಧಾನಕ್ಕೆ ಒಂದು ಸ್ಪಷ್ಟ ರೂಪ ಕೊಟ್ರು. ಹಾಗೇನೆ ಸರ್ದಾರ್ ಪಟೇಲ್ ಸಂಸ್ಥಾನಗಳನ್ನ ಒಗ್ಗೂಡಿಸೋದ್ರಲ್ಲಿ ಮತ್ತು ಬಿ.ಎನ್. ರಾವ್ ಅವರು ತಮ್ಮ ಸಾಂವಿಧಾನಿಕ ಸಲಹೆಗಳ ಮೂಲಕ ಈ ಮಹಾನ್ ಕಾರ್ಯಕ್ಕೆ ಭದ್ರ ಅಡಿಪಾಯ ಹಾಕಿದ್ರು.
ಆಯ್ತು, ಈಗ ಸಂವಿಧಾನದ ಕರಡನ್ನ ಸಿದ್ಧಪಡಿಸಿ, ಅದರ ಮೇಲೆ ಚರ್ಚೆ ಮಾಡಿ, ಅದನ್ನ ಅಂತಿಮಗೊಳಿಸಿದ ಆ ಬೃಹತ್ ಪ್ರಕ್ರಿಯೆಯ ಬಗ್ಗೆ ಗಮನಹರಿಸೋಣ.
ಸಂವಿಧಾನದ ಆತ್ಮವನ್ನೇ ರೂಪಿಸು ಬಹುದೊಡ್ಡ ಜವಾಬ್ದಾರಿ ಡಾಕ್ಟರ್ ಅಂಬೇಡ್ಕರ್ ಅವರ ನೇತೃತ್ವದ ಕರಡು ಸಮಿತಿಯ ಮೇಲಿತ್ತು. ಪ್ರಪಂಚದ ಹಲವು ಸಂವಿಧಾನಗಳನ್ನ ಆಳವಾಗಿ ಅಧ್ಯಯನ ಮಾಡಿ ಅವರು ಸಿದ್ಧಪಡಿಸಿದ ಮೊದಲ ಕರಡನ್ನ ನವೆಂಬರ್ 1948ರಲ್ಲಿ ಸಭೆಯ ಮುಂದೆ ಚರ್ಚೆಗಾಗಿ ಇಟ್ರು.
ಅಲ್ಲಿಂದ ಶುರುವಾಗಿದ್ದು ಒಂದು ದೊಡ್ಡ ಬೌದ್ಧಿಕ ಮಂಥನ. ಸುಮಾರು 166 ದಿನಗಳ ಕಾಲ ಸಭೆಯು ಈ ಕರಡಿನ ಪ್ರತಿಯೊಂದು ಪದ, ಪ್ರತಿಯೊಂದು ಅಲ್ಪವಿರಾಮದ ಬಗ್ಗೆಯೂ ಸುದೀರ್ಘವಾಗಿ ಚರ್ಚೆ ಮಾಡ್ತು. ಪ್ರತಿಯೊಬ್ಬರ ಅಭಿಪ್ರಾಯಕ್ಕೂ ಬೆಲೆ ಕೊಡ್ಲಾಯ್ತು. ಇದು ನಿಜವಾದ ಪ್ರಜಾಪ್ರಭುತ್ವದ ಪ್ರಕ್ರಿಯೆ ಅಂದ್ರೆ ತಪ್ಪಾಗಲ್ಲ.
2 ವರ್ಷ, 11 ತಿಂಗಳು ಮತ್ತು 18 ದಿನಗಳು. ಇದು ಕೇವಲ ಒಂದು ಅಂಕಿಅಂಶ ಅಲ್ಲ, ಇದು ಒಂದು ರಾಷ್ಟ್ರದ ಭವಿಷ್ಯವನ್ನ ರೂಪಿಸಲಿಕ್ಕಾಗಿ ನಮ್ಮ ನಾಯಕರು ಮಾಡಿದ ಅಸಾಧಾರಣ ಸಮರ್ಪಣೆ, ಅವರ ತಾಳ್ಮೆ ಮತ್ತು ದಣಿವರಿಯದ ಶ್ರಮದ ಪ್ರತೀಕ.
ಅಂದಿನ ಕಾಲಕ್ಕೆ 64 ಲಕ್ಷ ರೂಪಾಯಿ ಅಂದ್ರೆ ಅದು ತುಂಬಾನೇ ದೊಡ್ಡ ಮೊತ್ತ. ದೇಶ ಆಗ ತಾನೇ ಸ್ವಾತಂತ್ರ್ಯ ಪಡೆದು ಆರ್ಥಿಕವಾಗಿ ಅಷ್ಟೊಂದು ಸಬಲವಾಗಿರ್ಲಿಲ್ಲ. ಆದರೂ ದೇಶದ ಭವಿಷ್ಯದ ಅಡಿಪಾಯಕ್ಕಾಗಿ ಈ ವೆಚ್ಚ ಅಗತ್ಯ ಅಂತ ಪರಿಗಣಿಸಲಾಯಿತು. ಇದು ಈ ಕೆಲಸಕ್ಕೆ ನಮ್ಮ ನಾಯಕರು ಕೊಟ್ಟಿದ್ದ ರಾಷ್ಟ್ರೀಯ ಮಹತ್ವವನ್ನ ಎತ್ತಿ ತೋರಿಸುತ್ತೆ.
ಈ ಎರಡು ದಿನಾಂಕಗಳು ಭಾರತದ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿಡಬೇಕಾದಂಥವು. ನವೆಂಬರ್ 26, 1949 ನಮ್ಮ ಸಂವಿಧಾನವನ್ನ ನಾವು ನಮಗೆ ಅರ್ಪಿಸಿಕೊಂಡ ದಿನ ಮತ್ತು ಜಾನ್ಯುವರಿ 26, 1950 ಭಾರತ ಸಂಪೂರ್ಣವಾಗಿ ಒಂದು ಸಾರ್ವಭೌಮ ಗಣರಾಜ್ಯವಾಗಿ ಜಗತ್ತಿನ ಮುಂದೆ ಎದ್ದು ನಿಂತ ದಿನ.
ಹೌದು, ಸಂವಿಧಾನ ಜಾರಿಗೆ ಬಂದ ಆ ಪವಿತ್ರ ದಿನವನ್ನೇ ನಾವು ಇವತ್ತಿಗೂ ಪ್ರತಿವರ್ಷ ದೇಶದಾದ್ಯಂತ ಗಣರಾಜ್ಯೋತ್ಸವ ಅಂತ ಅತ್ಯಂತ ಹೆಮ್ಮೆ ಮತ್ತು ಸಂಭ್ರಮದಿಂದ ಆಚರಿಸ್ತೇವೆ. ಹಾಗಾದ್ರೆ ಇಷ್ಟೆಲ್ಲ ಸುದೀರ್ಘ ಪ್ರಕ್ರಿಯೆಯ ಫಲಿತಾಂಶ ಏನಾಗಿತ್ತು? ಅದುವೇ ಆಧುನಿಕ ಭಾರತವನ್ನ ವ್ಯಾಖ್ಯಾನಿಸೋ ವಿಶಿಷ್ಟ ಲಕ್ಷಣಗಳನ್ನ ಹೊಂದಿರುವ ಒಂದು ಅದ್ಭುತ ಸಂವಿಧಾನ.
ಇವು ಕೇವಲ ಪದಗಳಲ್ಲ, ಇವು ನಮ್ಮ ರಾಷ್ಟ್ರದ ಆಧಾರಸ್ತಂಭಗಳು. ವಿಶ್ವದ ಅತಿ ದೊಡ್ಡ ಲಿಖಿತ ಸಂವಿಧಾನವಾಗಿ ಇದು ಪ್ರತಿಯೊಬ್ಬ ಪ್ರಜೆಗೂ ಘನತೆಯಿಂದ ಬದುಕೋ ಮೂಲಭೂತ ಹಕ್ಕುಗಳನ್ನ ಖಾತರಿಪಡಿಸುತ್ತೆ. ಸಾರ್ವಭೌಮ, ಸಮಾಜವಾದಿ, ಧರ್ಮನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯ ಅನ್ನೋ ಪದಗಳು ನಾವು ಎಂತಹ ದೇಶವನ್ನ ನಿರ್ಮಿಸೋಕೆ ಹೊರಟಿದ್ದೇವೆ ಅನ್ನೋದ್ರ ಸ್ಪಷ್ಟ ಘೋಷಣೆಯಾಗಿದೆ. ಈ ದಾಖಲೆ ಅಂದ್ರೆ ಸುಮ್ನೆ ಕಾನೂನುಗಳ ಸಂಗ್ರಹ ಅಲ್ಲ, ಇದು ಭಾರತದ ಪ್ರಜಾಪ್ರಭುತ್ವದ ಅಡಿಪಾಯ. ಇದು ದೇಶದ ಆಡಳಿತ ಮತ್ತು ಸಮಾಜದ ಮೇಲೆ ಅಪಾರವಾದ, ಶಾಶ್ವತವಾದ ಪರಿಣಾಮವನ್ನ ಬೀರಿದೆ. ಈ ಮಹಾನ್ ಪಯಣಕ್ಕೆ ಒಂದು ಸುಂದರ ಅಂತ್ಯ ಸಿಕ್ತು. ಸಂವಿಧಾನ ಜಾರಿಗೆ ಬಂದಾಗ ಭಾರತ ಸಂಪೂರ್ಣ ಗಣರಾಜ್ಯವಾಯಿತು ಮತ್ತು ಈ ಇಡೀ ಪ್ರಕ್ರಿಯೆಯನ್ನ ಮುನ್ನಡೆಸಿದ ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರಾಗಿದ್ದ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರೇ ಸ್ವತಂತ್ರ ಭಾರತದ ಮೊದಲ ರಾಷ್ಟ್ರಪತಿಯಾಗಿ ಆಯ್ಕೆಯಾಗಿದ್ದು ಒಂದು ಐತಿಹಾಸಿಕ ಕಾಕತಾಳೀಯ ಮತ್ತು ದೊಡ್ಡ ಗೌರವವಾಗಿತ್ತು. ಅಂತಿಮವಾಗಿ ಒಂದು ಪ್ರಶ್ನೆ ನಮ್ಮೆಲ್ಲರನ್ನೂ ಕಾಡ್ಲೇಬೇಕು. ದಶಕಗಳ ಹಿಂದೆ ನಮ್ಮ ಹಿರಿಯರು ಅಷ್ಟೆಲ್ಲ ಶ್ರಮಪಟ್ಟು ಕಟ್ಟಿಕೊಟ್ಟ ಈ ಸಂವಿಧಾನದ ಮೌಲ್ಯಗಳನ್ನ, ಅದರ ಆಶಯಗಳನ್ನ ಇಂದಿನ ಪೀಳಿಗೆ ಎಷ್ಟರ ಮಟ್ಟಿಗೆ ಎತ್ತಿ ಹಿಡಿಯುತ್ತಿದೆ? ಈ ಪ್ರಶ್ನೆಗೆ ಉತ್ತರ ನಮ್ಮೆಲ್ಲರ ಆತ್ಮಾವಲೋಕನದಲ್ಲೇ ಇದೆ ಅಲ್ವಾ?
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.